ಹಾಗೆ ಈಗಾಗ್ಲೇ ಯಾಕಂತಂದ್ರೆ ನಾವು ನಿನ್ನೆ ನಡೆದಂತಹ ಒಂದು ಪ್ರೆಸ್ ಮೀಟ್ ಅಲ್ಲಿ ನಾ ಹೇಳಿದೆ ಯಾಕಂತಂದ್ರೆ ನಮ್ಮ ಒಂದು ಜಾರಕಿಹೊಳಿ ಕುಟುಂಬದಲ್ಲಿರುವಂತಹ ಎಲ್ಲಾ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಈ ತಮ್ಮ ಒಂದು ಚಾಲನಾ ಸಮಿತಿಗೆ ಸಂಪೂರ್ಣವಾದಂತಹ ಬೆಂಬಲವನ್ನು ಕೊಡ್ತಾರೆ ಅನ್ನುವಂತ ಮಾತನ್ನ ಅಲ್ಲಿ ಹೇಳಿದೇನೆ ಅದೇ ಗಟ್ಟಿ ಮಾತು ಇಲ್ಲಿಯೂ ಕೂಡ ಇವತ್ತ ಆಗುತ್ತೆ ಈಗಾಗಲೇ ಯಾಕಂತಂದ್ರೆ ನಾವೆಲ್ಲ ನೋಡಿರ್ಬೋದು ಯಾಕಂತಂದ್ರೆ ಬಾಲಚಂದ್ರಪ್ಪ ಅವರಾಯ್ತು ರಮೇಶಪ್ಪ ಅಪ್ಪ ಅವರಾಯ್ತು ಲಖನಪ್ಪ ಅವರಾಯ್ತು ಸತೀಶಪ್ಪ ಅವರಾಯ್ತು ಪ್ರಿಯಾಂಕಾಕ ಆಗಿರ್ಬೋದು ಎಲ್ಲರೂ ಕೂಡ ಸಿಎಂ ಅವರಿಗೆ ಮನವಿಯನ್ನು ಮಾಡ್ಕೊಂಡಿದ್ದಾರೆ ನಮ್ಮ ಗೋಕಾಕನ್ನ ಜಿಲ್ಲೆ ಕೇಂದ್ರ ಆಗಿ ತಾವು ಘೋಷಣೆ ಮಾಡ್ಬೇಕನ್ನುವಂತ ಮನವಿಯನ್ನ ಅವ್ರು ಮಾಡಿದ್ದಾರೆ ಈಗಾಗಲೇ ಯಾಕಂತಂದ್ರೆ ಬಸಗೌಡ್ರೇ ಕಾಕಾ ಹೇಳಿದ್ರೆ ಯಾಕಂದ್ರೆ ಒಂದ್ ಸರ್ಕಾರ ತೆಗೆದು ಒಂದ್ ಸರ್ಕಾರ ತಂದಿದೆ ಅದನ್ನ ಯಾವಾಗ ಮಾಡಿದಾರು ತಮ್ಮೆಲ್ಲರ ಬೆಂಬಲ ಇದ್ದಾಗ ಮಾಡಿದಾರೆ ಸೊ ಇದನ್ನು ಕಾರ್ಯ ಮಾಡಬೇಕು ತಮ್ಮೆಲ್ಲರ ಒಂದು ಗಟ್ಟಿಯಾಗಿರುವಂತ ಬೆಂಬಲ ನಮ್ಮ ಕುಟುಂಬ ಜೊತೆ ಅದ್ರ ನಮ್ಮೆಲ್ಲ ಒಂದು ಈ ಒಂದು ಹೋರಾಟ ಸಮಿತಿ ಜೊತೆ ತಾವು ಇರಬೇಕು ಅಂದಾಗ ಒಂದು ಗಟ್ಟಿ ಆದಂತಹ ನಿರ್ಣಯ ನಾವೆಲ್ಲರೂ ಕೂಡಿ ಮಾಡಬಹುದು ಈಗಾಗಲೇ ಯಾಕಂದ್ರೆ ಎಲ್ಲಾ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಬಂದಿದ್ದೀರಿ ಪೂಜ್ಯರ ಮಾರ್ಗದರ್ಶನದಲ್ಲಿ ಆದಂತಹ ಈ ಒಂದು ಬಂದ್ ಕಾರ್ಯವನ್ನು ನಾವು ಮಾಡಿದ್ದೇವೆ ಈಗಾಗಲೇ ಯಾಕಂತಂದ್ರೆ ಇಲ್ಲಿ ಯಾಕ ಜನಪ್ರತಿನಿಧಿಗಳು ಬಂದಿಲ್ಲ ಅಂತ ಹೇಳಿದ್ರು ಬಹುತೇಕ ತಾವು ಮನವಿ ಪತ್ರನ ಹೊಳಿಸಿ ನೋಡಿದಾಗ ಅದ್ರ ಮೇಲೆ ಬಾಲಚಂದ್ರಪ್ಪ ಅವ್ರ ಸಹ ಐತಿ ಅಜ್ಜಾರ್ ಸಹ ಐತಿ ಯಾಕೆ ನೋಡ್ಬೋದು ನಾವು ಅವ್ರ ಇಲ್ಲಿ ಬಂದಿಲ್ಲ ಅಂದ್ರು ಕೂಡ ನನ್ನ ಅವ್ರ ಪರವಾಗಿ ಪ್ರತಿನಿಧಿಯಾಗಿ ಕಳಿಸಿದ್ದಾರೆ ಮನವಿನಾಗ ಯಾವತ್ತಿಗೂ ಕೂಡ ಯಾವತ್ತಿಗೂ ಇನ್ನತನ ಯಾಕೆ ನಾವು ಜಿಲ್ಲೆಗಾಗಿ ಏನ್ ಮನವಿಗಳನ್ನ ಕೊಟ್ಟಿದ್ವಿ ಎಲ್ಲಾದ್ರಲ್ಲೂ ಬಾಲಚಂದ್ರಪ್ಪ ಅವರ ಸಹಿ ನೋಡಬಹುದು ಅದಕ್ಕೆ ಎಲ್ಲರೂ ತಾವು ಇವತ್ತು ಗಟ್ಟಿಯಾಗಿ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದಿದಿರಿ ಇದೇ ತರಹ ಗಟ್ಟಿಯಾಗಿ ಯಾಕಂದ್ರೆ ಪೂಜ್ಯರ ಮಾರ್ಗದರ್ಶನದಲ್ಲಿ ಇವಾಗ ಎ ಸಿ ಅವರು ಬರ್ತಾರೆ ಪೂಜ್ಯರ ಮುಖಾಂತರ ಪೂಜ್ಯರ ಮಾರ್ಗದರ್ಶನದಲ್ಲಿ ಅವ್ರ ಮನವಿಯನ್ನು ಕೊಟ್ಟ ಒಂದು ಸರ್ಕಾರಕ್ಕೆ ಒತ್ತಾಯ ಮಾಡುವಂತ ಕೆಲಸ ನಾವೆಲ್ಲರೂ ಮಾಡೋಣ ಮುಂದೆ ಪೂಜ್ಯರ ಒಂದು ಮಾರ್ಗದರ್ಶನದಲ್ಲಿ ಒಂದು ನಿಯೋಗನ ತಗೊಂಡು ಹೋಗಿ ಮುಖ್ಯಮಂತ್ರಿಗಳಿಗೆ ಒಂದು ಭೇಟಿಯಾಗುವಂತಹ ಒಂದು ಕೆಲಸವನ್ನು ಮಾಡೋಣ ಎಲ್ಲಾರು ಗಟ್ಟಿಯಾಗಿ ನಾವು ನಿಂತಿದ್ದೆ ಆದ್ರೆ ಅತಿ ಶೀಘ್ರವಾಗಿ ಗೋಕಾಕನ ಜಿಲ್ಲೆಯಾಗಿ ನಾವು ಘೋಷಣೆ ಇಲ್ಲಿ ಎಲ್ಲರೂ ಕೂಡ ಯಶಸ್ವಿ ಅನ್ನುವಂತ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಕ್ ಬಯಸ್ತೇನೆ ಅದ್ರ ಜೊತೆಗೆ ಯಾಕಂತಂದ್ರೆ ಇದೇ ಹೇಳಿದ್ರು ಯಾಕ ಹೋರಾಟ ಮಾಡುವಂತ ಎಲ್ಲ ಹಿರಿಯರದಾರ ಯಾಕೆ ಬಹುತೇಕ ಇನ್ನ ಜಿಲ್ಲಾ ಆದ್ರೆ ಅವ್ರಿಗೆ ಉಪಯೋಗ ಐತೆ ಗೊತ್ತಿಲ್ಲ ಆದ್ರೆ ಮುಂದಿನ ನಮ್ಮ ಯುವ ಪೀಳಿಗೆ ಜಿಲ್ಲಾ ಆಗ್ಲಿ ಒಂದು ಉದ್ಯೋಗ ಸಿಗ್ಲಿ ವ್ಯವಹಾರ ಸಿಗ್ಲಿ ನಮ್ ಎಲ್ಲ ಉದ್ಯೋಗ ಯುವಕರಾಗಲಿ ಎಲ್ಲರೂ ಕೂಡ ಮುಂದೆ ಎತ್ತರಕ್ಕೆ ಅಂತ ನಿಟ್ಟಿನಲ್ಲಿ ಪೂಜ್ಯರತು ನಮ್ಮ ಎಲ್ಲ ಹಿರಿಯರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ ಅದಕ್ಕೆ ಬರುವಂತ ದಿನಮಾನದಲ್ಲಿ ಎಲ್ಲಾ ಯುವಕರು ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಬೇಕು ಭಾಗಿಯಾಗಿ ಯಾಕಂದ್ರೆ ನಮಗೋಸ್ಕರ ನಮಗೋಸ್ಕರ ಎಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ ಅದಕ್ಕೆ ತಾವು ಎಲ್ಲರೂ ಮುಂಚೂಣಿಯಲ್ಲಿ ಬಂದು ಹೋರಾಟದಲ್ಲಿ ಭಾಗಿಯಾಗಬೇಕಂತ ನಾ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ನಾವು ಮನವಿಯನ್ನು ಮಾಡ್ತೇನೆ ಅದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲಾ ನಮ್ಮ ಹಿರಿಯರು ಬಂದಿದಿರಿ ಎಲ್ಲಾ ಸಂಘ ಸಂಸ್ಥೆಗಳ ತಾವೆಲ್ಲರೂ ಬೆಂಬಲ ಕೊಟ್ಟಿದಿರಿ ತಮ್ಮೆಲ್ಲರಿಗೂ ನಾ ಅಭಿನಂದನೆ ಹೇಳಿ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲೇನಂತ ಮಾತ್ರ ಮಾಡ್ಬೋದು ಅವರ ಒಂದು ಬೆಂಬಲವನ್ನು ಸೂಚಿಸಿದಾರ ಅದಕ್ಕೆ ಯಾಕ ಬರೀ ಒಂದ ತಾಸು ಬಂದ್ ಮಾಡ್ರಲ್ಲ ಪೂರ್ಣ ದಿನ ಬಂದಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ನಮ್ಮ ಚಳವಳಿಗ ಎಲ್ಲಾ ಸಾರ್ವಜನಿಕರು ಕೂಡ ಬೆಂಬಲವನ್ನು ಕೊಡಬೇಕಂತ